ಇನ್ಸ್ಪೆಕ್ಟರ್ಗಳಾಗಿದ್ದಾರೆ, ಎಲ್ಲ ಆಗಿದ್ದಾರೆ.
ಸರ್, ಹಂಗಂತಾನೆ ತಂದಾಕ್ತಾರೆ. ಇವ್ರು ಇವ್ರು ಇವರೇ ಜಗಳ ಆಡ್ಕೊಂತ ಇದ್ರೆ ಮಕ್ಳಿಗೆ ಇನ್ನೇನು ಹೇಳ್ಕೊಡ್ತಾರೆ ಹೇಳಿ?
ಹಾ, ಅದೇ ಇಲ್ಲಿ ಒಳಗಡೆನೆ.
ಹಾ, ಒಳಗಡೆನೆ ಇದ್ರೆ ಹುಡುಗರಿಗೆ ಇನ್ನೇನ್ ಮಾಡ್ತಾರೆ ಇವರು?
ಇವ್ರದ್ದು ಇವ್ರ ಆಸ್ತಿ ಅಲ್ಲನ ಇಲ್ಲಿ ಸಾರ್ವಜನಿಕರ ಸೊತ್ತಲ್ಲಿ ಬಂದಿದ್ದಾರೆ.
ಈಗ ಮಕ್ಕಳನ್ನ ಅವರು ಸ್ಕೂಲಿಗೆ ಹೋಗಿರ್ತಾರೆ, ವಲಸೆ ಹೋಗಿರ್ತಾರೆ,
ಹಾ.
ಅದನ್ನ ಅವ್ರು ಅರ್ಥ ಮಾಡ್ಕೊಂಡು ಮಾಡ್ಬಿಟ್ರೆ ಯಾವುದೂ ಇರಲ್ಲ.
ಹೊರ್ಗಡೆ ಹೋಗಿರ್ತಾರೆ. ಹಾ,
ಏನ್ ಮಾಡ್ತೀವಿ ಅವ್ರಿಗೆ ಸರ್ಕಾರ.
ಕಾಣ್ತಿದೆ ಮುರ್ತಪ್ಪ?
ಕಾಣ್ತಾ ಕಾಣ್ತಾ ಕಾಣ್ತಿಲ್ಲ ಕಾಣ್ತಿಲ್ಲ.
ಕಾಣ್ತಿಲ್ವಾ?
ಪರ ನಾವ್ ಇರ್ತೀವಿ.
ನೀನೇನು ಹೆದರ್ಕೋಬೇಡ ತಾಯಿ, ಅವ್ರೇನು ಪಾಪ ಬೇರೆ ಏನೋ ಮಾಡಿಸಿಲ್ಲ.
ಏನ್ ಮೈಲಾರಪ್ಪ ಅಂತ ಬೂತ್ ಅಧ್ಯಕ್ಷ ಮಾಡಿದ್ದೀವಿ.
ಹಾಂ, ಧೈರ್ಯ ಧೈರ್ಯಮಯ್ಯ. ನೀನು.
ಅದಕ್ಕೆ ಹತ್ತು ನಿಮಿಷ ಬರ್ರಿ ಅಂತ ಪಾಪ ಕೆಲಸ ಮಾಡೋದು ನಾನೇ ಕಳ್ಸಿದ್ದು.
ಅಯ್ಯೋ, ಅಣ್ಣನ ಕೈ ಕೊಡಮ್ಮ, ಅಣ್ಣನ ಕೈ ಕೊಡು.
ಎಲ್ಲ ಇದು ಮಾಡಿ.
ಯಾವ ಥರ ಸಿಕ್ಕಿದೆಯಾ? ಹಾಂ, ಮಾಸ್ಟ್ರು ಅಡುಗೆ ಚೆನ್ನಾಗಿ ಮಾಡಿಕೊಡ್ತಾರಾ? ಬಾಳೆಹಣ್ಣು ಕೊಡ್ತಾರಾ, ಮೊಟ್ಟೆ ಕೊಡ್ತಾರಾ? ಎರಡು ಕೊಡ್ತಾರಾ. ಅಕ್ಕಿ ಎಷ್ಟು ಸರಿ ತೊಳೆದ್ರಮ್ಮ? ಅಕ್ಕಿ ಒಳಗೆ ಏನಾದ್ರು ಹುಳ ಸಿಕ್ಕಿತ್ತಾ? ನಿಮ್ಮ ಮಾಸ್ಟ್ರು ಅನ್ನ ಮಾಡಿದ್ರಲ್ಲ, ಅದರಲ್ಲೇನೋ ಹುಳ ಸಿಕ್ಕಿತ್ತಾ?
ಅಡುಗೆ ಕೆಲಸ ಮಾಡ್ತೀನಿ.
ಏನಾಗಿತ್ತಮ್ಮ ನಿನ್ನೆ?
ನಿನ್ನೆ ಸರ್ ನಾನು ರಜೆ ಹಾಕಿದ್ದೆ ಸ್ಕೂಲ್ಗೆ.
ಹಾಂ
ಮಾಸ್ಟ್ರು ಅಡುಗೆ ಮಾಡಿದರು.
ಹ್ಞೂ
ಅದ್ರಾಗ ಹುಳ ಅವೆ ಅಂತೇಳ್ಬಿಟ್ಟು ಮೇಡಮ್ಮವರು ಫೋನ್ ಮಾಡಿ ಹೇಳಿದ್ರು.
ಹಾಂ
ನಾನು ಬಂದು ನೋಡಿದ್ಮೇಲೆ ಅದು ಇರಲಿಲ್ಲ.
ಯಾವುದೇ ರೀತಿ ಹುಳ ಇರಲಿಲ್ವಾ?
ಹ್ಞೂ ಹ್ಞೂ ವರ್ಷದಿಂದ ಬರ್ತಾರೆ.
ಮೇಷ್ಟ್ರು ಎಷ್ಟು ಹುಳ ಸಿಗುತ್ತಾ?
ಇಲ್ಲ ಇಲ್ಲ
ಮಕ್ಳಿಗೆ ಏನಾದ್ರು ತೊಂದರೆ ಇದೆಯಾ?
ಇಲ್ಲ ಸರ್.
ಹಾಂ.
ಅವರು ಎರಡು ವರ್ಷದಿಂದ ಬರ್ತಾಯಿದ್ದಾರೆ, ಕರೆಕ್ಟ್ ಟೈಮಿಗೆ ಬರ್ತಾರೆ, ಕರೆಕ್ಟ್ ಟೈಮಿಗೆ ಹೋಗ್ತಾ ಇದ್ದಾರೆ. ಈಗೇನೋ ಇದಾಗ ಐತೆ ಅಂತ ತೋರಿಸ್ತಾ ಇದ್ದಾರೆ, ಅದು ಏನಿಲ್ಲ ನಾನು ಕಾಣ್ದಂಗೆ ಬಂದು ನೋಡ್ತಾ ಇದ್ದೆ ಸರ್, ಏನಿಲ್ಲ ಅದರೊಳಗೆ.
ನನ್ನ ಹೆಸರು ಮೈಲಾರಪ್ಪ ಅಂತೇಳಿ, ಕಾಂಗ್ರೆಸ್ ಪಕ್ಷದ ಬೂತ್ ಅಧ್ಯಕ್ಷ ಸರ್ ನಾನು ದೊಡ್ಡಗಳ್ಳಿ ಸರ್. ಇಲ್ಲಿ ಚಂದ್ರಶೇಖರ್ ಸರ್ ನಾನು ಎರಡು ಎರಡು ವರ್ಷದಿಂದ ನೋಡ್ತಾ ಇದ್ದೀನಿ. ಟೈಮ್ ಬರ್ತಾರೆ, ಟೈಮ್ಗೆ ಹೋಗ್ತಾರೆ ಸರ್. ಹುಡುಗರಿಗೆ ಅವ್ರಿಗೆ ಊಟ ಇಲ್ಲ ಅಂದ್ರೆ ಹುಡುಗರಿಗೆ ಊಟ ಮಾಡಿ ಹಾಕ್ತಾರೆ. ಒಳ್ಳೆಯ ಜನ ಇದ್ದಾರೆ. ಅವ್ರು ಒಂದೇ ಕಾರಣ ಏನಂದರೆ, ಅವ್ರು ಎಸ್ ಸಿ ಅನ್ನೋ ಒಂದೇ ಕಾರಣಕ್ಕೆ ಮೇಡಮ್ಮ ಅವ್ರ ಮೇಲೆ ಇಲ್ಲದ ಆರೋಪ ಹೊರಿಸ್ತಾ ಇದ್ದಾರೆ. ಇದನ್ನು ಸೂಕ್ತವಾದ ತನಿಖೆಯಾಗಿ ಮೇಡಮ್ ಅವರಿಗೆ ಯಾರು ಈ ನಮ್ಮ ದಲಿತರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅವ್ರಿಗೆ ಒಳ್ಳೆ ಶಿಕ್ಷೆ ಕೊಡಬೇಕು. ಯಾರೇ ಆದರೂ ಪರವಾಗಿಲ್ಲ, ಟೀಚರ್ ಆಗಲಿ ಇನ್ನೊಬ್ಬರಲ್ಲಿ ಯಾರೇ ಆಗಲಿ, ಅವರೊಬ್ಬರು ದಲಿತರ ಅನ್ನೋ ಒಂದೇ ಕಾರಣಕ್ಕೆ ಇಷ್ಟೆಲ್ಲ ಮಾಡಿದ್ದಾರೆ, ಅವ್ರು ಮುಟ್ಟಿದ್ದಾರೆ ಅನ್ನೋ ಒಂದೇ ಕಾರಣಕ್ಕೆ. ಅದರಿಂದ ಇದನ್ನು ನಾವು ಯಾವುದೇ ಕಾರಣಕ್ಕೂ ಬಿಡೋ ಇದೇ ಇಲ್ಲ, ಇದನ್ನು ನಾವು ಖಂಡಿಸ್ತೀವಿ ಸರ್.
ಶಿಕ್ಷಕರು ಅಂತೇಳಿ ಪ್ರಭಾರ ಮುಖ್ಯ ಶಿಕ್ಷಕರು ಜಿ ಎಲ್ ಪಿ ಎಸ್ ಉಪ್ಪಾರಪಾಳ್ಯದಲ್ಲಿ. ನಿನ್ನೆ ನಮ್ಮ ಸ್ಕೂಲಲ್ಲಿ ಒಂದು ಘಟನೆ ನಡೀತು.
ತುಮಕೂರಿಂದ ನಾನು ಹಬ್ಬ ಅಡ್ಡಾಡೋದು. ತುಮಕೂರಿಂದ ಮಧುಗಿರಿಗೆ ಬರುವಾಗ ನನಗೆ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಫೋನ್ ಮಾಡಿ ಹೇಳಿದ್ರು, ಸರ್ ಅಕೌಂಟು ಚೇಂಜ್ ಮಾಡ್ಸೋಕ್ಕೆ ಬರ್ತೀನಿ ಹನ್ನೊಂದುವರೆಗೆ, ಹೋಗೋಣ ರೆಡಿಯಾಗಿರಿ ಸರ್ ಅಂತಂದರು. ಸರಿಯಪ್ಪ, ನಾನು ಹೇಳ್ದೆ ನಿಮಗೆ ಸುಮಾರು ಸರ್ತಿ ಫೋನ್ ಮಾಡಿದೆ, ಹೇಳ್ದೆ ನೀವು ಬರಲಿಲ್ಲ. ಸರಿ ನೋಡಿರಿ, ಬರೋದಾದರೆ ಬನ್ನಿರಿ ಅಂತಂದರು. ಅಲ್ಲಿಗೂ ಹೇಳಿದ್ರು, ಮೇಡಮ್ ಬಂದಿದ್ದಾರಾ ಅಂತಂದರು. ಏನಪ್ಪ ಇನ್ನೂ ಬಂದಿಲ್ಲ, ಬಂದರೂ ಬರ್ಬೋದೇನೋ, ಬನ್ನಿರಿ ಹೋಗೋಣ, ಬಂದರೆ ಹೋಗೋಣ, ಬರಲಿಲ್ಲ ಅಂತಂದರೆ ಹೋಗೋದು ಬೇಡ ಅಂತ ಹೇಳಿದ್ದೆ. ಹನ್ನೊಂದುವರೆಗೆ ಬಂದರು. ಹನ್ನೊಂದುವರೆಗೆ ಬಂದಾಗ ನಾನೇನು ಮಾಡಿದೆ, ಬಂದ ತಕ್ಷಣ ಒಂಬತ್ತುವರೆಗೆ ಬರ್ತೀನಿ ನಾನು, ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಬರ್ತೀನಿ ಎಕ್ಸಾಕ್ಟ್, ಹೆಚ್ಚು ಕಮ್ಮಿ. ಬಂದಾಗ ನಮ್ಮ ಅಡುಗೆ ಸ ಭಟ್ರು ರಜೆ ಹಾಕಿದ್ರು. ಸರ್ ನಾನೇನೋ ಕೆಲಸ ಇದೆ ಸರ್, ದಯವಿಟ್ಟು ನನಗೆ ಒಂದಿನ ರಜೆ ಕೊಡಿ ಸರ್, ನಾನು ರಜೆನೇ ಹಾಕಿಲ್ಲ ಅಂತಂದರು. ಹೆಂಗಮ್ಮ ಏನಾದರೂ ಆಲ್ಟರ್ನೇಟ್ ಮಾಡಬೇಕು, ಯಾವುದೇ ಕಾರಣದಿಂದ ಮಕ್ಕಳು ಬಿಸಿ ಊಟ ನಿಲ್ಸಂಗಿಲ್ಲ, ನೀನೇನಾದರೂ ಮಾಡು, ನೀನೆಲ್ಲನ ಹೋಗು, ಏನಾದರೂ ಮಾಡು, ಬಟ್ ಅವತ್ತಿಂದ ಮಕ್ಕಳಿಗೆ ಬಾಳೆಹಣ್ಣು ಕೊಡಬೇಕು, ಇಲ್ಲ ಮೊಟ್ಟೆ ಕೊಡಬೇಕು, ಇಲ್ಲ ಏನಿದೆ ಅದು ಊಟ ಕೊಡಬೇಕು, ನೀನು ಆಲ್ಟರ್ನೇಟ್ ವ್ಯವಸ್ಥೆ ಮಾಡಿ ಹೋಗು ಅಂತಂದೆ ನಾನು. ಆ ಆಯಮ್ಮನು ಏನು ಮಾಡ್ತು, ಸರ್ ಒಂದು ಕೆಲಸ ಮಾಡಿ ಸರ್, ವಾಂಗಿಬಾತ್ ಗೊಜ್ಜು ಮಾಡ್ತೀನಿ ಸರ್, ವಾಂಗಿಬಾತಿಗೆ ಬೇಕಾಗಿರ್ತಕ್ಕಂಥ ಮೆಟೀರಿಯಲ್ ತರಿ ಸರ್ ಅಂತಂದು. ಸರಿ ನಮ್ಮ ವಾಂಗಿಬಾತ್ ತರ್ತೀನಿ, ಮಾಡಿಕ್ಕು, ಬೇಕಾಗಿದ್ದರೆ ಅನ್ನ ನಾನೇ ಮಾಡಿಕ್ತೀನಿ ಮಕ್ಕಳಿಗೆ ಏನು ಅಂತೇಳಿ ನಾನೇನು ಮಾಡಿದೆ, ಒಂಬತ್ತುವರೆಗೆ ಬಂದ ತಕ್ಷಣವೇ ಬರೀ ಅಡುಗೆ ಮನೆಗೆ ಅಡ್ಡಾಡೋದು ಚೆನ್ನಾಗಿರಲ್ಲ ಅಂತೇಳಿ ಒಂಬತ್ತುವರೆಗೆ ಲೀಸರ್ ಟೈಮಲ್ಲಿ, ಒಂಬತ್ತುವರೆ ಒಂಬತ್ತು ಮುಕ್ಕಾಲಿಗೆ ಲೀಸರ್ ಟೈಮಲ್ಲಿ ಮಕ್ಕಳಿಗೆ ಕರೆಸ್ದೆ. ಏ ಬನ್ರಮ್ಮ ಇಲ್ಲಿ ಅಂತ, ದೊಡ್ಡ ಮಕ್ಕಳು ಮೂರು ಜನ ಇದ್ದಾರೆ, ಅವ್ರು ಕರೆಸಿ ಅಕ್ಕಿ ಹಾಕೊಳ್ಳಿ ಒಂದು ನಾಲ್ಕು ಲೋಟ ಅಂತಂದೆ. ನಾಲ್ಕು ಲೋಟ ಅಕ್ಕಿ ಹಾಕ್ಕೊಂಡ್ರು. ನಾನು ಅದೇನೋ ಅದೇನು ಕತೆನೇ, ನೆನ್ನೆ ನಾನೇ ಅಕ್ಕಿ ಐದು ಸರ್ತಿ ತೊಳಸಿದ್ದೀನಿ, ಅಕ್ಕಿನ ಐದು ಸರ್ತಿ ತೊಳಸಿ, ಸರ್ ಸ್ಟವ್ ಹಚ್ಚಕ್ಕೆ ಬರೋಲ್ಲ ಸರ್ ಅಂತಂದ್ರೆ ನಡೀರಿ ಅಂತೇಳಿ ನಾನೇನು ಮಾಡಿದೆ, ಸ್ಟವ್ ಹಚ್ಚಿಕೊಟ್ಟು ಇಟ್ಬಿಟ್ಟು ಸ್ಟವ್ ಮೇಲೆ ಬಂದ್ವಿ. ಈ ಅಕ್ಕಿನ ನಾನು ಮುಟ್ಟಲಿಲ್ಲ, ನಾನು ತೊಳಿಲೂ ಇಲ್ಲ. ಬೇಕಾಗಿದ್ರೆ ಇದಕ್ಕೆ ಸಾಕ್ಷಿಗಳಿಗೆ ಮಕ್ಕಳಿದ್ದಾರೆ ಕೇಳಿ, ಯಾರು ಅಕ್ಕಿ ಮುಟ್ಟಿದ್ರು, ಯಾರು ಅಕ್ಕಿ ತೊಳೆದ್ರು, ಎಷ್ಟು ಸರಿ ತೊಳೆದಿದ್ದಾರೆ ಅಂತ ಮಕ್ಕಳಿದ್ದಾರೆ ಕೇಳಿ. ಹಂಗಾಗಿ ಆಯಿತು, ಇಟ್ವಿ. ಇಟ್ಟು ನಾನು ಬಂದರು ಅಧ್ಯಕ್ಷರು, ಮೆಮೊ ಹಾಕಿದೆ ಅಸಿಸ್ಟೆಂಟ್ ಟಿ ಟೀಚರ್ಗೆ ಮೆಮೊ ಹಾಕಿ ನಾನೇನು ಮಾಡಿದೆ, ಮಧುಗಿರಿಗೆ ಹೋದೆ. ಮಧುಗಿರಿಗೆ ಹೋದರೆ ಏನು ಮಾಡಿದ್ರು ನನಗೆ ಗೊತ್ತಿಲ್ಲ. ನಾನು ಸ್ಕೂ ಮಧುಗಿರಿಯಿಂದ ಕೆಲಸ ಮುಗಿಸ್ಕೊಂಡು ಎರಡೂವರೆಗೆ ಮುಗೀತು. ಅಧ್ಯಕ್ಷರಿಗೆ ಹೇಳಿದೆ, ನಾನು ಹಿಂಗೆ ಹೋಗ್ತೀನಿ ಅಧ್ಯಕ್ಷರೇ, ಮತ್ತೆ ಮ ಯಾಕೆ ಊರಿಗೆ, ನಾನು ತುಮಕೂರಿಗೆ ಹೋಗ್ಬಿಡ್ತೀನಿ, ನಂದು ಒಂಚೂರು ಕೆಲಸ ಐತೆ, ಮತ್ತು ಯಾಕೋ ಬಿಸಿ ಊಟದ್ದು ಬೀಳ್ತಾ ಇಲ್ಲ, ಅದನ್ನು ತಿಳ್ಕೊಂಡು ಹೋಗ್ತೀನಿ ಅಂದರೆ ಆಯಿತು ಸರ್ ಅಂತೇಳಿ ನನ್ನ ಬಿಟ್ಟರು ಅವರು. ಅವ್ರು ಹೊರಟು ಹೋದರು, ಈ ಕಡೆ ಊರಿಗೆ ಬಂದರು. ನಾನು ರಾತ್ರಿ ನಾನು ಮನೆಗೆ ಇದ್ದೆ. ನಮ್ಮ ಭಟ್ರು ಫೋನ್ ಮಾಡಿದ್ರು, ಏನು ಸರ್ ಅನ್ನದಲ್ಲಿ ಹುಳ ಇದ್ವಂತೆ ಮೇಡಮ್ ಹೇಳ್ತವ್ರೆ. ಅಯ್ಯೋ ನಾನು ತಿನ್ನಲ್ಲ ಅಂದರೆ ತಿನ್ನಲ್ಲ ಅಂತವ್ರೆ ಹುಡುಗರು, ಏನು ಸರ್ ಯಾಕೆ ಸರ್ ಹಿಂಗೆ ಮಾಡ್ತಿದ್ದೀರ ಅಂತ. ಹೌದೇನಮ್ಮ, ಸರಿ ಬಿಡಮ್ಮ ನಾನು ಬರ್ತೀನಿ, ಅನ್ನ ಎಲ್ಲ ಐತಮ್ಮ ಅಂತ. ಇಲ್ಲ ಸರ್ ಅನ್ನ ಸ್ಕೂಲಲ್ಲೇ ಐತೆ, ಇಟ್ಟಿದ್ದೀವಿ ಅಂತ. ಸರಿ ಸರಿ ಸರಿ, ಅದೇ ರೀ ಎವಿಡೆನ್ಸ್ ನಮಗೆ, ಅದು ಅನ್ನ ಹಂಗೆ ಇರಲಿ, ನಾನು ಬರ್ತೀನಿ, ನಾನು ನೋಡ್ತೀನಿ, ನಾನು ನಾನು ನೋಡಿದ್ರೆ ಚೆನ್ನಾಗಿರಲ್ಲ, ನಾನು ಎಲ್ಲರನ್ನು ಕರೆಸ್ತೀನಿ ಅಂತೇಳಿ ಕರೆಸಿ ಕರೆಸ್ದೆ.
ಮಾಡ ಮಧ್ಯಾಹ್ನ ಒಂದು ಗಂಟೆಗೆ ಊಟ ಕೊಡುವಾಗ ಬಾಳೆಹಣ್ಣಿದೆ, ಅನ್ನ ಇದೆ, ಗೊಜ್ಜಿದೆ, ಮೇಡಮ್ನಿಗೆ ಹೇಳಿ ಕಲ್ಸ್ಕೊಡೋಕೆ ಹೇಳ್ರಮ್ಮ ಅಂತೇಳಿ ಮಕ್ಳಿಗೆ ಹೇಳಿದೆ. ಮಕ್ಳಿಗೆ ಹೇಳಿ ನಾನು ಹೊರಟೋದೆ. ಎಷ್ಟೊತ್ತಿಗೆ ಹನ್ನೊಂದುವರೆ ಆಗಿತ್ತು ಅಷ್ಟೊತ್ತಿಗಾಗಲೇ ಹೋದೆ. ಹನ್ನೊಂದುವರೆ ಆದಮೇಲೆ ಅವ್ರಿಗೆ ಊಟ ಇಲ್ಲ. ಮಕ್ಳು ಹೇಳ್ತಾವ್ರೆ ಹಣ್ಣು ತುಂಬ ಹುಳ ಇದ್ದಾವೆ, ತಿನ್ನೋಕ್ಕೆ ಆಗೋದಿಲ್ಲ ಮಿಸ್ ಅಂತೇಳಿ ಮಕ್ಳು ಹೇಳ್ತಾವ್ರೆ ಅಂತೇಳಿ ನಮ್ಮ ಭಟ್ರಿಗೆ ಹೇಳವ್ರೆ. ಆ ಅನ್ನದಲ್ಲಿ ಎಲ್ಲಾದರೂ ಒಂದು ಹುಳ ಇದ್ದರೆ I am ನೀವು ಏನೇ ಪನಿಷ್ಮೆಂಟ್ ಕೊಟ್ಟರೆ ಅದಕ್ಕೆ ನಾನು ಬದ್ಧ. ಯಾಕೆ ಅಂತಂದರೆ ಅವು ಮಕ್ಕಳು ದೇವ್ರ ಸಮಾನ, ನಾನೊಬ್ಬ ಶಿಕ್ಷಕನಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಹಂಗಾಗಿ ನನಗೆ ಇದು ಉದ್ದೇಶ ಇಷ್ಟೇ, ನಾನು ಹಕ್ಕಿ ಮುಟ್ಟಿದ್ದೀನಿ, ನಾನು ಹಕ್ಕಿ ತೊಳೆದಿದ್ದೀನಿ, ನಾನು ತಿಂತೀನಲ್ವ, ತಿನ್ನೋದು ಬೇಡ ಅಂತ ಒಂದೇ ಒಂದು ಉದ್ದೇಶಕ್ಕೆ ಈ ಅನ್ನ ಬೇಡ ಅಂತ ಬಿಸಾಕಿ ಇಟ್ಬಿಟ್ಟು ಬೇರೆ ಅನ್ನ ಮಾಡಿ ಮಕ್ಕಳಿಗೆ ಬಡಿಸಿರೋದು.
ಹೇಳಿ.
ನಾನು ಒಬ್ಬ ಎಸ್ ಸಿ ಮಾದಿಗನು ಅಂತೇಳಿ ಅಕ್ಕಿ ತೊಳೆದವ್ರೆ ಅನ್ನೋ ಉದ್ದೇಶದಿಂದ ಅದರಲ್ಲಿ ಹುಳ ಇದ್ದಾವೆ, ಚೆನ್ನಾಗಿ ಮಾಡಿಲ್ಲ ಅಂಥೇಳಿ ನನ್ನ ಗಬ್ಬೆಬ್ಬರಿಸಿರೋದು. ಅಷ್ಟು ಬಿಟ್ಟರೆ ಇದರಲ್ಲಿ ಏನಾದರೂ ಈಗಾಗಲೇ ಸುಮಾರು ನಾನು ಬಂದು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನಲ್ಲಿ ಬಂದಿರೋದು, ಎಲ್ಲೇ ಆಗಲಿ ಎಂದೇ ಆಗಲಿ ಊಟದ ವಿಚಾರದಲ್ಲಿ ಎಲ್ಲೂ ಸಾಸಿವೆ ಕಾಳಷ್ಟು ನಾನು ಲೋಪ ತಂದಿಲ್ಲ. ಮಕ್ಕಳು ಮಕ್ಕಳು ದೇವ್ರ ಸಮಾನ ಅಂತ ನಾವೊಬ್ಬ ಶಿಕ್ಷಕನಾಗಿ ನಾನು ಗೊತ್ತಿರೋ ವಿಚಾರದಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ನನಗಿದು ಭಾಳ ನೋವಾಗಿದೆ. ನಾನು ಇದನ್ನು ಸುಮ್ಮನೆ ಬಿಡೋದಿಲ್ಲ. ನಾನು ನನ್ನ ಸಂಘ ಸಂಸ್ಥೆಯವರಿಗೆಲ್ಲ ಹೇಳಿದ್ದೀನಿ, ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೂ ಹೇಳಿದೆ. ಯಾಕೋ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಇದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ಳಿಲ್ಲ. ಈಗ ತಗೊಳ್ಳಿಲ್ಲ ಅಂತಂದರೆ ಅವ್ರಿಗೆ ಅವ್ರಿಗಾಗಿದ್ದರೆ ನೋವಲ್ವ ಗೊತ್ತಾಗೋದು, ನನಗಲ್ವ ನೋವಾಗಿರೋದು. ಈಗ ನನಗೆ ಈ ಅನ್ನ ತೊಳೆದಿದ್ದರೆ ಇದರಲ್ಲಿ ಏನಾದರೂ ಆಗಿದ್ರೆ ನನ್ನ ಬದ್ಧ ಅಲ್ವಾ ಸರ್?
ಹೌದೌದು.
ಹಂಗಾಗಿ ನನಗೆ ಇದು ಭಾಳ ನೋವಾಗಿದೆ, ಇದು ಖಂಡಿಸ್ತೀನಿ. ನಾನು ಇನ್ನು ಮುಂದಿನ ದಿನಗಳಲ್ಲಿ ನನಗಿದು ನ್ಯಾಯ ಸಿಗೋ ತನಕ ಸರಿಯೇ ನಾನು ಇದನ್ನು ಖಂಡಿಸ್ತೀನಿ, ಮಾಡ್ತೀನಿ, ಬಿಡಲ್ಲ.